ಹಲೋ, Hi Fred's, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಮೊನ್ನೆ ದಾವಣಗೆರೆ ಹೋಗಿದ್ವಿ. ಆವಾಗ ರಾಯಲ್ ಜ್ಯುವೆಲರ್ಸ್ಗೆ ಹೋಗಿದ್ವಿ ಫ್ರೆಂಡ್ಸ್. ಅಲ್ಲಿರೋ ಆಭರಣಗಳೆಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ನೋಡಿ ತೋರಿಸ್ತಾ ಇದ್ದೀನಿ ನಾನು. ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಮ್ಮ ಮನೇಲಿ ಬೈತಾಯಿದ್ರು, ಏನು ಯಾವಾಗಲೂ ಫೋನ್ ಇಟ್ಕೊಂಡಿರ್ತೀಯಾ, ವೀಡಿಯೋ ಮಾಡ್ತಿರ್ತೀಯಾ ಅಂತೇಳಿ. ಫಸ್ಟು ಫೋನ್ ಹೊಡೆದಾಕ್ಬಿಡ್ಬೇಕು ಅಂತ ಹೇಳ್ತಾಯಿದ್ರು. ಜಸ್ಟ್ ಎಷ್ಟಾಗುತ್ತೋ ಅಷ್ಟಷ್ಟೇ ಮಾಡಿದೆ. ಈ ಕಡೆ ಎಲ್ಲ ಸ್ಮಾಲ್ ಸ್ಮಾಲ್ ಗ್ರಾಮ್ಸ್ ಇರೋಂತಹ ಸರಗಳು, ಈ ಕಡೆ ಎಲ್ಲ ಫುಲ್ ಬೆಳ್ಳಿ ಐಟಮು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಜ್ಯುವೆಲರ್ ಶಾಪನ್ನು ಸಹಿತ ಇದು ಹೊಸದಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ರಾಯಲ್ ಜ್ಯುವೆಲರ್ಸ್ ಅಂತ. ಮೊದಲು ಆಕಾಶ್ ಜ್ಯುವೆಲರ್ಸ್ ಅಂತ ಹೋಗ್ತಿದ್ವಿ, ಇವಾಗ ನಾವು ರಾಯಲ್ ಜ್ಯುವೆಲರ್ಸ್ಗೆ ಬರ್ತಾ ಇದ್ವಿ ಫ್ರೆಂಡ್ಸ್. ನೋಡಿ, ಇದು ಹೊರಾಂಗಣ ನೋಡಿ ಫ್ರೆಂಡ್ಸ್. ಆಲ್ರೆಡಿ ನಾವು ಬಂದಮೇಲೆ ಕಸ್ಟಮರ್ಸ್ ಬಂದಿದ್ದಾರೆ. ಇದೆಲ್ಲ ಮೂಗ್ಬೊಟ್ಟು, ಚಿಕ್ಕ ಚಿಕ್ಕದು ಎಲ್ಲ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಈ ರೀತಿ. ನಾವು ಸಹಿತ ಸರ ಮಾಡಬೇಕು ಅಂತ ಹೋಗಿದ್ವಿ ಫ್ರೆಂಡ್ಸ್. ತೋರಿಸ್ತೀನಿ ಅದನ್ನು ಸಹಿತ. ಬಟ್ ರಾಯಲ್ ಜ್ಯುವೆಲರ್ಸ್ ತುಂಬಾ ಚೆನ್ನಾಗಿದೆ. ಚಿಕ್ಕದ್ರಿಂದ ದೊಡ್ಡ ತನಕ ಓಲೆಗಳೆಲ್ಲ ತುಂಬ ಚೆನ್ನಾಗಿತ್ತು friends. Thank you very much. ನಾನು ಈ ರೀತಿ ಇರುವಂತಹ 4.5 ಗ್ರಾಮ್ಸ್ ಇರುವಂತಹ ಇಯರಿಂಗ್ಸ್ನ ತೆಗೆದುಕೊಂಡೆ. 916 ಫ್ರೆಂಡ್ಸ್, 37,000. ನಂತರ ಶಾರ್ಟ್ ಮಂಗಲ ಚೈನನ್ನು ತೊಗೊಂಡ್ವಿ ನಾನು, ನನ್ನ ತಂಗಿ. ಇದು ನಂದು ಫ್ರೆಂಡ್ಸ್, ಸ್ವಲ್ಪ ದಪ್ಪ ಇದೆ ಅಂತೇಳಿ 15 ಗ್ರಾಮ್ಸಿಗೆ ಮಾಡಿಸಿದ್ದೀವಿ. ನನ್ನ ತಂಗಿದು 12 ಗ್ರಾಮ್ಸಿಗೆ ತಾಳಿ ಬಿತ್ತು. ಬಟ್ ನಾನು ತಾಳಿ ಬಿಟ್ಟೆ, ಮಾಂಗಲ್ಯ ಚೈನೇ 15 ಗ್ರಾಮ್ಸಿಗೆ ಫ್ರೆಂಡ್ಸ್. ತಾಳಿ ನಾನು ಮೊದಲೇ ತೊಗೊಂಡಿದ್ದೆ, ನನ್ನ ತಂಗಿ ತಾಳಿ ವಿತ್ ತೊಗೊಂಡಿದ್ದಾಳೆ. ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಇಷ್ಟ ಆದರೆ ಪರ್ಚೇಸ್ ಮಾಡಿ. Thank you very much.